ಸ್ನೇಹಿತರೆ, welcome back to Kitchen with Harish ಚಾನಲ್ಗೆ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ಆಷಾಢ ಮಾಸದಲ್ಲಿ ಹೊಸ ಬಾಡಿಗೆ ಮನೆಗೆ ಹೋಗಬಹುದಾ ಮತ್ತು ಹೊಸ ಮನೆಯ ಗೃಹ ಪ್ರವೇಶವನ್ನು ಮಾಡ್ಬೋದಾ, ಶ್ರೀಮಂತ ಕಾರ್ಯಗಳನ್ನು ಮಾಡ್ಬೋದಾ, ಯಾವ ಶುಭ ಕಾರ್ಯಗಳನ್ನು ಮಾಡಬಹುದು ಮತ್ತು ಟೈಮಿಂಗ್ಸು ಮತ್ತು ಡೇಟ್ಗಳನ್ನು ತಿಳಿಸ್ಕೊಡಿ ಅಂತ ತುಂಬ ಜನ ಕಾಮೆಂಟಲ್ಲಿ ಕೇಳಿದ್ರು. ಹಾಗಾಗಿ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೇನೆ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಕೊಟ್ಟರೆ ನನ್ನ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ಕೊಲೀಗ್ಸ್ಗೆ ಆದಷ್ಟು ವಿಡಿಯೋವನ್ನು ಹೆಚ್ಚೆಚ್ಚು ಶೇರ್ ಮಾಡಿ, ಹಾಗೆ ಪುಟ್ಟದಾಗಿ ಒಂದು ಲೈಕ್ ಮಾಡಿ. ಮೊದಲಿಗೆ ಆಷಾಢ ಮಾಸದಲ್ಲಿ ಹೊಸ ಬಾಡಿಗೆ ಮನೆಗೆ ಹೋಗಬಹುದಾ, ಗೃಹಪ್ರವೇಶವನ್ನು ಮಾಡಬಹುದಾ, ಭೂಮಿ ಪೂಜೆಯನ್ನು ಮಾಡಬಹುದಾ? ಖಂಡಿತವಾಗ್ಲೂ ಮಾಡಬಹುದು. ಅಮಾವಾಸ್ಯೆ ಐದನೇ ತಾರೀಕಿದೆ. ಆಲ್ರೆಡಿ ಅಮಾವಾಸ್ಯೆ ಶುಕ್ರವಾರ ಆಗೋಗಿದೆ. ಶುಕ್ರವಾರದ ಹಿಂದೆ ಮತ್ತು ಮುಂದೆ ಅಂದರೆ ನಾಲ್ಕನೇ ತಾರೀಕು ಮತ್ತು ಆರನೇ ತಾರೀಕು ನಾವು ಯಾವುದೇ ಒಂದು ಪೂಜೆಗಳನ್ನು ಮಾಡಬಾರ್ದು. ಹುಣ್ಣಿಮೆ ಆದರೆ ತೊಂದರೆ ಇಲ್ಲ, ಆದರೆ ಅಮಾವಾಸ್ಯೆ ಹಿಂದೆ ಮುಂದೆ ಯಾವುದೇ ಕಾರ್ಯಗಳನ್ನು ಕೂಡ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನೀವು ಭಾನುವಾರ ಏಳನೇ ತಾರೀಕು, ಒಂಬತ್ತನೇ ತಾರೀಕು, ಹತ್ತನೇ ತಾರೀಕು, ಹನ್ನೆರಡನೇ ತಾರೀಕು ನಮಗೆ ಆಷಾಢ ಮಾಸದ ಲಕ್ಷ್ಮೀ ಪೂಜೆ ಶುರುವಾಗುತ್ತೆ. ಶುಕ್ರವಾರ ಹದಿಮೂರು, ಹದಿನಾಲ್ಕು, ಹದಿನೈದು ಈ ದಿನಾಂಕಗಳಲ್ಲಿ ನೀವು ಹೊಸ ಭೂಮಿ ಪೂಜೆ, ಗೃಹ ಪ್ರವೇಶ, ಹೊಸ ಬಾಡಿಗೆ ಮನೆಗೆ ಹೋಗೋದಿರ್ಬೋದು ಅಥವಾ ಹೊಸ ವಸ್ತುಗಳನ್ನು ಖರೀದಿ ಮಾಡೋದಿರ್ಬೋದು, ಈ ರೀತಿ ಮಾಡ್ಬೋದು. ಟೈಮಿಂಗ್ಸು ನಿಮಗೆ ಗೃಹ ಪ್ರವೇಶ, ಹೊಸ ಬಾಡಿಗೆ ಮನೆಗೆ ಹೋಗೋದು, ಹಾಲು ಉಕ್ಕಿಸೋದೆಲ್ಲ ಮಾಡ್ತಿರಲ್ಲ ಅಂಥವರಿಗೆ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಒಂಬತ್ತು ಗಂಟೆಯ ಒಳಗಡೆ ಮಾಡಿದ್ರೆ ಬಹಳ ಪ್ರಶಸ್ತವಾಗಿರುತ್ತೆ. ಆ ಟೈಮಲ್ಲಿ ಯಾವುದೇ ನೀವು ಗೌರಿ ಪಂಚಾಂಗನಾಗಲಿ ಅಥವಾ ಪಂಚಾಂಗನ ಆಗಲಿ ನೋಡೋ ಹಾಗಿಲ್ಲ ಅಂತ ಹೇಳ್ತಾರೆ. ಅಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಆ ಟೈಮಲ್ಲೂ ಕೂಡ ನೀವು ಮಾಡ್ಕೋಬಹುದು. ನಂತರ ನೀವು ಹೊಸ ಮನೆಗೆ ಅಂದರೆ ಭೂಮಿ ಪೂಜೆಯನ್ನು ಮಾಡೋಕ್ಕೆ ಹೋಗ್ತಾ ಇದ್ದೀವಿ, ಸಂಜೆ ಮಾಡ್ಬೋದಾ? ಖಂಡಿತವಾಗ್ಲೂ ಇಳಿ ಸಮಯದಲ್ಲಿ ಅಂದರೆ ಏರು ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು. ಇಳಿಯುವಂತಹ ಸಮಯದಲ್ಲಿ ನಾವು ಯಾವುದೇ ಪೂಜೆಗಳನ್ನು ಮಾಡಬ ಮಾಡಬಾರ್ದು ಅಂತ ಹೇಳ್ತಾರೆ. ಅಂದರೆ ಸೂರ್ಯ ಅಸ್ತಂಗತನಾಗುವಂತಹ ಸಮಯದಲ್ಲಿ ನಾವು ಯಾವುದೇ ಒಂದು ಭೂಮಿ ಪೂಜೆಯನ್ನು ಮಾಡಬಾರ್ದು. ಏರು ಹೊತ್ತಿನಲ್ಲಿ ಅಂದರೆ ಬೆಳಗಿನ ಜಾವ ನಿಮಗೆ ನಾಲ್ಕು ಗಂಟೆಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಏಳು ಗಂಟೆಯಿಂದ ಒಂಬತ್ತು ಗಂಟೆ ಒಳಗಡೆ ಕೂಡ ನೀವು ಮಾಡಬಹುದು, ಭೂಮಿ ಪೂಜೆಯನ್ನು ಮಾಡಬಹುದು. ನಂತರ ಶ್ರೀಮಂತ ಕಾರ್ಯ ಶ್ರೀಮಂತ ಕಾರ್ಯ ಮಾಡಲಿಕ್ಕೆ ದಿನಾಂಕ ಏಳು, ಹತ್ತು, ಹನ್ನೆರಡು, ಹತ್ತೊಂಬತ್ತು, ಇಪ್ಪತ್ತ್ಮೂರು, ಇಪ್ಪತ್ತೈದು, ಇಪ್ಪತ್ತೇಳು ಈ ದಿನಾಂಕಗಳಲ್ಲಿ ನೀವು ಹೆಣ್ಮಗುವಿಗೆ ಶ್ರೀಮಂತ ಕಾರ್ಯಗಳನ್ನು ಮಾಡಬಹುದು. ಉಡಿ ತುಂಬೋದಿರ್ಬೋದು, ಶ್ರೀಮಂತ ಕಾರ್ಯ ಇರ್ಬೋದು, ತುಂಬ ಒಳ್ಳೆಯದ ಒಳ್ಳೆಯ ದಿನಗಳು ಬಂದಿದೆ. ಆಷಾಢ ಮಾಸದಲ್ಲಿ ಶ್ರೀಮಂತ ಕಾರ್ಯ ಮಾಡಬಾರ್ದು ಅಥವಾ ಗೃಹಪ್ರವೇಶ ಮಾಡಬಾರ್ದು, ಆ ಥರ ಏನಿಲ್ಲ. ಎಷ್ಟೋ ಒಂದು ಲಗ್ನಗಳು ಆಷಾಢ ಮಾಸದಲ್ಲೂ ಕೂಡ ಸಿಗುತ್ತೆ. ಅಂಥ ಟೈಮಲ್ಲೂ ಮದುವೆ ಆಗಿರೋರು ಎಷ್ಟೋ ಚೆನ್ನಾಗಿರೋದನ್ನು ನಾನು ನೋಡಿದ್ದೀನಿ. ಆಷಾಢ ಮಾಸದಲ್ಲಿ ಶ್ರೀಮಂತ ಕಾರ್ಯ ಮಾಡ್ಬೋದು, ಮದುವೆ ಮಾಡ್ಬೋದು, ಎಂಗೇಜ್ಮೆಂಟ್ಗಳನ್ನು ಮಾಡಬಹುದು ಮತ್ತು ಈ ಹೊಸ ಮನೆ ಗೃಹಪ್ರವೇಶ ಇರ್ಬೋದು, ಹೊಸ ಬಾಡಿಗೆ ಮನೆಗೆ ಹೋಗೋದಿರ್ಬೋದು. ನಾವು ಎಷ್ಟೋ ಸೋಮವಾರ ವ್ರತಗಳನ್ನು ಮಾಡ್ತೀವಿ, ಮಹಾಲಕ್ಷ್ಮಿ ಪೂಜೆ ಮಾಡ್ತೀವಿ. ಅಷ್ಟಲ್ಲದೆ ನಾವು ಆಷಾಢ ಮಾಸದಲ್ಲಿ ಒಂದು ಬೇವಿನ ಮರದ ಪೂಜೆಯನ್ನು ಮಾಡ್ತೀವಿ. ಅಂದರೆ ಆಷಾಢ ಅಂದರೆ ದುರ್ಗಾ ದುರ್ಗೆಗೆ ಸಂಬಂಧಪಟ್ಟಂತಹ ವಾರ. ಈ ಟೈಮಲ್ಲಿ ನಾವು ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡ್ತೀವಿ. ಆಷಾಢ ಲಕ್ಷ್ಮೀ ಪೂಜೆಯನ್ನು ನಾವು ಹನ್ನೆರಡನೇ ತಾರೀಕು ಶುಕ್ರವಾರದ ನಮಗೆ ಶುರುವಾಗುತ್ತೆ ಮೊದಲ ಒಂದು ಆಷಾಢ ಮಾಸದ ಲಕ್ಷ್ಮೀ ಪೂಜೆ. ಆ ದಿನ ನಾವು ಆಷಾಢದ ಲಕ್ಷ್ಮೀ ಪೂಜೆಯನ್ನು ಹೇಗೆ ಮಾಡಬೇಕು ಅಂತ ಆಲ್ರೆಡಿ ವಿಡಿಯೋವನ್ನು ಶೇರ್ ಮಾಡಿದ್ದೇನೆ, ಅದನ್ನು ಕೂಡ ನಾನು ಲಿಂಕ್ ಹಾಕ್ತೇನೆ, ಅದನ್ನು ನೀವು ಕೂಡ ನೋಡ್ ನೋಡಬಹುದು. ನಂತರ ನಾವು ಆಷಾಢ ಮಾಸದಲ್ಲಿ ಮಾಡುವಂತಹ ಲಕ್ಷ್ಮೀ ಪೂಜೆ ಬಹಳ ಶ್ರೇಷ್ಠವಾದದ್ದು. ನಮ್ಮಲ್ಲಿ ಹಣ ನಿಲ್ತಾ ಇಲ್ಲ ಮತ್ತು ದುಡ್ದಂತಹ ದುಡ್ಡು ಅಷ್ಟು ಖರ್ಚಾಗ್ತಾ ಇದೆ, ಮನೆಯಲ್ಲಿ ಜಗಳಗಳು ಶುರುವಾಗ್ತಾ ಇದೆ, ಆಮೇಲೆ ಒಬ್ಬರ ಮಾತು ಇನ್ನೊಬ್ರು ಕೇಳ್ತಾ ಇಲ್ಲ, ಮಕ್ಕಳು ಒಂದು ಒಳ್ಳೆ ಹಾದಿಯಲ್ಲಿ ನಡೀತಾ ಇಲ್ಲ ಅನ್ನೋ ಅಂತ ಒಂದು ಇದ್ದರೆ, ಅಂದರೆ ಸುಸಂದರ್ಭ ಇದ್ದರೆ ಅಂತಹ ಟೈಮಲ್ಲಿ ನೀವು ಈ ಆಷಾಢ ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಕನಕ ಇರ್ಬೋದು ಅಥವಾ ಧನ ಸಮೃದ್ಧಿ ಇರ್ಬೋದು, ಇದೆಲ್ಲ ಹೆಚ್ಚಾಗುತ್ತೆ ಅಂತಲೇ ಹೇಳ್ತಾರೆ. ಹಾಗಾಗಿ ಆಷಾಢ ಮಾಸದಲ್ಲಿ ನೀವು ಪೂಜೆಯನ್ನು ಶುರು ಮಾಡಿದ್ರೆ ಶ್ರಾವಣ ಮಾಸದಲ್ಲೂ ಕೂಡ ನೀವು ಒಳ್ಳೊಳ್ಳೆ ಶುಭ ಕಾರ್ಯಗಳನ್ನು ನೋಡಬಹುದು. ನಾಲ್ಕು ಶುಕ್ರವಾರ ಒಂದೊಂದು ಸರಿ ಬರುತ್ತೆ, ಒಂದೊಂದು ಸರಿ ಐದು ಶುಕ್ರವಾರಗಳು ಬರುತ್ತೆ, ಆ ಟೈಮಲ್ಲೂ ನೋಡಬಹುದು. ಈ ಆಷಾಢ ಮಾಸದಲ್ಲಿ ಉತ್ತರಾಯಣ ಪುಣ್ಯಕಾಲ ಮುಗಿದು ದಕ್ಷಿಣಾಯನ ಶುರುವಾಗುತ್ತೆ, ಅಂದರೆ ಕರ್ಕ ಸಂಕ್ರಮಣ ಅಂತ ಹೇಳ್ತೀವಿ, ಆ ಟೈಮಲ್ಲಿ ಆಗುತ್ತೆ. ಆಷಾಢ ಮಾಸದಲ್ಲಿ ನೀವೇನಾದರೂ ಬೇವಿನ ಮರ ಪೂಜೆ ಮಾಡೋದ್ರಿಂದ ಬಹಳ ಒಳ್ಳೆಯದು. ನೆಕ್ಸ್ಟು ಬರುವಂತಹ ವಿಡಿಯೋಗಳನ್ನ ನಾನು ತೋರಿಸ್ತೇನೆ. ಈ ಲಕ್ಷ್ಮೀ ಪೂಜೆಯನ್ನು ಮಾಡಲಿಕ್ಕೆ ಯಾವ ರೀತಿ ಮಾಡಬೇಕು ಮತ್ತು ಏನೇನು ಪೂಜಾ ಸಾಮಗ್ರಿಗಳನ್ನು ತಗೋಬೇಕು, ಕಂಕಣ ಮ ಕಟ್ಕೋಬೇಕು, ಸಂಕಲ್ಪ ಮಾಡಬೇಕು, ನೈವೇದ್ಯಕ್ಕೆ ಏನು ಮಾಡಬೇಕು, ನೈವೇದ್ಯಕ್ಕೆ ರವೆಯಿಂದ ತಯಾರಿಸಿದಂತಹ ನೀವು ಯಾವುದಾದ್ರೂ ಒಂದು ಕೇಸರಿ ಭಾತ್ ಇರ್ಬೋದು, ಪೊಂಗಲ್ ಇರ್ಬೋದು ಮಾಡಬಹುದು, ಅಥವಾ ಸಜ್ಜಿಗೆ ಮಾಡಬಹುದು. ಆಷಾಢ ಮಾಸದಲ್ಲಿ ನೀವು ದೇವಿಯ ಒಂದು ಫೋಟೋ ಇಟ್ಟು ಸುತ್ತ ನೀವು ಹದಿನಾರು ದೀಪ ಅಥವಾ ಎಂಟು ದೀಪ ಅಥವಾ ನಾಲ್ಕು ದೀಪಗಳನ್ನು, ತುಪ್ಪದ ದೀಪಗಳನ್ನು ನಾ ಎರಡು ಹಚ್ಚಿದ್ರೆ ಹಚ್ಚಿದ್ರೆ ನೀವು ಜೋಡಿ ದೀಪಗಳನ್ನು ಹಚ್ಚಿದ್ರೆ ಉಳಿದವಕ್ಕೆ ನೀವು ಕೊಬ್ಬರಿ ಎಣ್ಣೆ ಅಥವಾ ಶೇಂಗಾ ಎಣ್ಣೆ ಹಾಕಿ ನೀವು ಹಚ್ಚೋದ್ರಿಂದ ಬಹಳ ಒಳ್ಳೆಯದು. ಧನ ಧನಕ ಮತ್ತು ಧನ ಕನಕ ಎರಡೂ ಕೂಡ ನಮಗೆ ಅಭಿವೃದ್ಧಿ ಆಗುತ್ತೆ ಮತ್ತು ಧನ ಸಮೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಇನ್ನು ಸೋಮವಾರ ವ್ರತ, ಈ ಆಷಾಢ ಮಾಸದಲ್ಲಿ ನಾಲ್ಕು ಸೋಮವಾರ ನಮಗೆ ವ್ರತ ಬರುತ್ತೆ. ಹದಿನಾರು ಸೋಮವಾರ ವ್ರತ ಬರೋದು ಅದು ಬೇರೆ, ನಾಲ್ಕು ಸೋಮವಾರ ವ್ರತ ಬರುತ್ತೆ, ಸೋಮೇಶ್ವರ ವ್ರತ ಅಂತ ಬರುತ್ತೆ. ಆ ನಾಲ್ಕು ಸೋಮವಾರ ನೀವು ಈ ಸೋಮೇಶ್ವರ ವ್ರತವನ್ನು ಮಾಡೋದ್ರಿಂದ ಮುತ್ತೈದೆತನವನ್ನು ಕಾಪಾಡ್ಕೋಬಹುದು. ಯಾಕೆ ಅಂದರೆ ಈ ಒಂದು ಸೌಮಂಗಲ್ಯತನವನ್ನು ಕಾಪಾಡ್ಕೊಳ್ಳೋಕ್ಕಾಗಿ ಆ ಮಹಾ ತಾಯಿಯರು ಅಂದರೆ ಕೌಸಲ್ಯ, ರಾಮನ ತಾಯಿಯಾದಂತಹ ಕೌಸಲ್ಯ ಕೂಡ ಇದನ್ನು ಈ ವ್ರತವನ್ನು ಪ್ರಾರಂಭ ಮಾಡಿದ್ದಂತೆ ಆಷಾಢ ಮಾಸದಲ್ಲೇ. ಹಾಗಾಗಿ ಈ ವ್ರತವನ್ನು ನೀವು ನಾಲ್ಕು ಸೋಮವಾರ ವ್ರತ, ಸೋಮೇಶ್ವರ ವ್ರತ ಅಂತ ಕರಿತೀವಿ, ಇದನ್ನು ಮಾಡಬಹುದು. ಅಂದರೆ ಪತಿವ್ರತ ಶಿರೋಮಣಿಯರಾದಂತಹ ಅಹಲ್ಯೆ ಇರ್ಬೋದು, ದ್ರೌಪದಿ ಇರ್ಬೋದು, ಸೀತಾ, ತಾರಾ, ಮಂಡೋದರಿ ತಥ ಪಂಚಕನ್ಯಾ ಸ್ಮರಣೆ ಪಾಪ ವಿನಾಶಕಂ ಅಂತ ನಾವು ಹೇಳುವ ಹಾಗೆ ಈ ವ್ರತವನ್ನು ಅಷ್ಟು ಜನ ಪಂಚಕನ್ಯೆಯರು ಮಹಾಸತಿಯರು ಪೂಜೆ ಮಾಡಿದಂತಹ ವ್ರತ. ಹಾಗಾಗಿ ಈ ವ್ರತವನ್ನು ನಾವು ಈ ಆಷಾಢ ಮಾಸದಲ್ಲಿ ಶುರು ಮಾಡಬಹುದು. ಇನ್ನು ಬೇವಿನ ಮರ, ಆಷಾಢ ಮಾಸದಲ್ಲಿ ಬೇವಿನ ಮರಕ್ಕೆ ಪೂಜೆ ಮಾಡೋದ್ರಿಂದ ನಮ್ಮಲ್ಲಿ ಏನೇ ದುಷ್ಟಶಕ್ತಿಗಳು ನಮ್ಮ ಮನೆಯಲ್ಲಿರ್ಬೋದು, ಮನಸ್ಸಿನಲ್ಲಿರ್ಬೋದು ಇರ್ಬೋದು, ಅಂತಹ ದುಷ್ಟಶಕ್ತಿಗಳನ್ನು ನಿವಾರಣೆ ಮಾಡುವಂತಹ ಶಕ್ತಿ ಈ ಬೇವಿನ ಮರಕ್ಕಿದೆ. ಬೇವಿನ ಮರಕ್ಕೆ ಹೋಗಿ ನೀವು ಬೇವಿನ ಮರವ ಮರವನ್ನು ಪೂಜಿಸಿ ಬಂದು ಅಲ್ಲಿ ದೀಪವನ್ನು ಹಚ್ಚಿ ದೇವರ ಅಂದರೆ ದೇವಿ ಬೇವಿನ ಮರದ ಕೆಳಗಡೆ ದೀಪವನ್ನು ಹಚ್ಚಿ ಪೂಜೆ ಮಾಡಿ ನೈವೇದ್ಯ ಮಾಡಿಕೊಂಡು ಐದು ಸುತ್ತು ಅಥವಾ ಏಳು ಸುತ್ತು ಅಥವಾ ಒಂಬತ್ತು ಸುತ್ತು ಪ್ರದಕ್ಷಿಣೆಯನ್ನು ಹಾಕ್ಕೊಂಡು ಬರೋದ್ರಿಂದ ಬಹಳನೇ ಒಳ್ಳೆಯದು. ನಿಮ್ಮ ಇಷ್ಟಾರ್ಥಗಳನ್ನು, ನಿಮ್ಮ ಕೋರಿಕೆಗಳನ್ನು ಆದಷ್ಟು ಬೇಗ ನೆರವೇರಿಸುವಂತಹ ಶಕ್ತಿ ಈ ಬೇವಿನ ಮರಕ್ಕಿದೆ. ಹಾಗಾಗಿ ಬೇವಿನ ಮರವನ್ನು ಪೂಜೆ ಮಾಡಿಕೊಂಡು ನೀವು ಬರೋದ್ರಿಂದ ಬಹಳ ಒಳ್ಳೆಯದು. ನಾಲ್ಕು ಶುಕ್ರವಾರ ಬೇಡ, ಐದು ಶುಕ್ರವಾರ ನೀವು ಮಾಡಬಹುದು, ಅಥವಾ ಐದು ಮಂಗಳವಾರ ಮಾಡಬಹುದು, ಅಥವಾ ಮಂಗಳವಾರ ಶುಕ್ರವಾರ ಎರಡೂ ಸೇರಿ ನಿಮಗೆ ಒಂಬತ್ತು ದಿನ ಮಾಡ್ಬೋದು. ಒಂಬತ್ತು ವಾರಗಳನ್ನು ಕೂಡ ನೀವು ಈ ಬೇವಿನ ಮರದ ಪೂಜೆಯನ್ನು ಮಾಡ್ಬೋದು. ಬಹಳನೇ ಒಳ್ಳೆಯದು. ನಿಮ್ಮಲ್ಲಿರುವಂಥ ಅಷ್ಟು ಸಕಲ ದಾರಿದ್ರ್ಯವನ್ನು ನಿವಾರಣೆ ಮಾಡುವಂತಹ ಶಕ್ತಿ ಆ ದುರ್ಗಾ ಸ್ವರೂಪವಾದಂತಹ ಬೇವಿನ ಮರಕ್ಕಿದೆ. ಹಾಗಾಗಿ ಆಷಾಢ ಮಾಸದಲ್ಲಿ ನೀವು ಲಕ್ಷ್ಮೀ ಪೂಜೆಗೆ ಎಷ್ಟು ಪ್ರಶಸ್ತ ಸ್ಥಾನವನ್ನು ಕೊಡ್ತೀರೋ ಅದೇ ರೀತಿ ಬೇವಿನ ಮರಕ್ಕೂ ಕೂಡ ನೀವು ಪ್ರಶಸ್ತ ಸ್ಥಾನವನ್ನು ಕೊಟ್ಟು ಪೂಜೆ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಂಪರ್ಕಿಸಿ.